Hi all, welcome back to Kalika Deepa YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು 6ನೇ ತರಗತಿ ವಿಜ್ಞಾನ ಭಾಗ 2ರ ಅಧ್ಯಾಯ 12 ಭೂಮಿಯಿಂದ ಆಚೆಗೆ ಈ ಪಾಠದಲ್ಲಿ ಬರುವಂತಹ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ನೀವ್ಯಾರಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದರೆ thanks. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಕ್ವೆಶನ್ ಆನ್ಸರ್ಸನ್ನು ಒಂದು ಕಡೆ ಬರೆದಿಟ್ಕೊಂಡು ಅದನ್ನು ನೀಟಾಗಿ ಓದ್ಕೊಳ್ಳಿ. ಸೊ ತಡ ಮಾಡದೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇಲ್ಲಿ ಮೊದಲನೇದು ಹೊಂದಿಸಿ ಬರೆಯಿರಿ. ಭೂಮಿಯ ಉಪಗ್ರಹ ಚಂದ್ರ ನಮಗೆ ಗೊತ್ತಿದೆ. ಭೂಮಿಯ ಏಕೈಕ ಉಪಗ್ರಹ ಯಾವುದು? ಚಂದ್ರ. ಕೆಂಪು ಗ್ರಹ ಮಂಗಳ. ಈ ಮಂಗಳ ಗ್ರಹವನ್ನು ಕೆಂಪು ಗ್ರಹ ಅಂತ ಕರೀತಾರೆ. ನಕ್ಷತ್ರಪುಂಜ ಓರಿಯನ್. ಸಂಜೆಯ ನಕ್ಷತ್ರವೆಂದು ಸಾಮಾನ್ಯವಾಗಿ ಕರೆಯಲಾಗುವ ಗ್ರಹ ಅದು ಶುಕ್ರ. ಪ್ರಶ್ನೆ 2, ಈ ಕೆಳಗಿನ ಒಗಟನ್ನು ಬಿಡಿಸಿ. ನನ್ನ ಮೊದಲ ಅಕ್ಷರ MANನಲ್ಲಿದೆ, ಅಂದರೆ ಈ ಮ್ಯಾನ್ MANನಲ್ಲಿದೆ, ಆದರೆ CANನಲ್ಲಿ ಇಲ್ಲ. ಒಂದು ಅಕ್ಷರ ಇದೆ, ಅದು ಮೊದಲ ಅಕ್ಷರ ಯಾವುದರಲ್ಲಿದೆ? ಮ್ಯಾನ್ನಲ್ಲಿದೆ, ಆದರೆ ಈ CAN ಕ್ಯಾನ್ನಲ್ಲಿ ಇಲ್ಲ. ನನ್ನ ಎರಡನೇ ಅಕ್ಷರ ACEನಲ್ಲಿದೆ ಮತ್ತು FANನಲ್ಲೂ ಇದೆ. ನನ್ನ ಮೂರನೇ ಅಕ್ಷರ RAT ರ್ಯಾಟ್ನಲ್ಲಿದೆ ಮತ್ತು ಕ್ಯಾಟ್ನಲ್ಲಿ ಇಲ್ಲ. ಮೊದಲನೇ ಅಕ್ಷರ ಮ್ಯಾನ್ನಲ್ಲಿದೆ, ಎರಡನೇ ಅಕ್ಷರ ಈ ACE ಇದರಲ್ಲೂ ಇದೆ, FAN ಇದರಲ್ಲೂ ಇದೆ, ಮತ್ತು ಮೂರನೇ ಅಕ್ಷರ RAT ರ್ಯಾಟ್ನಲ್ಲಿದೆ, ಕ್ಯಾಟ್ನಲ್ಲಿ ಇಲ್ಲ. ನನ್ನ ನಾಲ್ಕನೇ ಅಕ್ಷರ SUN ಸನ್ನಲ್ಲಿದೆ ಮತ್ತು FUN ಫನ್ನಲ್ಲಿ ಇಲ್ಲ. ನಾನು ಸೂರ್ಯನ ಸುತ್ತ ಸುತ್ತುವ ಗ್ರಹ. ಹಾಗಾದರೆ ನನ್ನ ಹೆಸರೇನು ಅಂತ, ಅದು ಮಾರ್ಸ್. ಹೇಗಂದರೆ ಇಲ್ಲಿ ನೋಡಿ, MAN M ಇದರಲ್ಲಿ ಮೊದಲ ಅಕ್ಷರ ಇದರಲ್ಲಿದೆ, ಎರಡನೇ ಅಕ್ಷರ A ಇದರಲ್ಲಿದೆ, A MA, next R ಇದು MAR, next ಇದರಲ್ಲಿ S ಇದೆ ನೋಡಿ, S. So Mars ಅಂದರೆ ಅದು ಮಂಗಳ ಗ್ರಹ. ಇದೇ ರೀತಿಯ ಎರಡು ಒಗಟುಗಳನ್ನು ನೀವು ಸಹ ರಚಿಸಿ ಅಂತ ಹೇಳಿದ್ದಾರೆ. ಹಾಗಾದರೆ ನಾವು ಎರಡು ಒಗಟುಗಳನ್ನು ನೋಡ್ಕೊಂಬರೋಣ.
ಇಲ್ಲಿ ನನಗೆ ಉಂಗುರಗಳಿವೆ, ಆದರೆ ಬೆರಳುಗಳಿಲ್ಲ. ನಾನು 6ನೇ ಸ್ಥಾನದಲ್ಲಿರುವ ಗ್ರಹ, ನನ್ನ ಹೆಸರೇನು? ಅದು ಶನಿ ಗ್ರಹ. ಈ ಶನಿ ಗ್ರಹಕ್ಕೆ ಉಂಗುರಗಳಿವೆ, ಆದರೆ ಬೆರಳುಗಳಿಲ್ಲ. ಅದು 6ನೇ ಸ್ಥಾನದಲ್ಲಿದೆ, ಅಂದರೆ ಸೌರವ್ಯೂಹದಲ್ಲಿ 6ನೇ ಸ್ಥಾನದಲ್ಲಿದೆ. ಅದರ ಹೆಸರು ಶನಿಗ್ರಹ. ಎರಡನೇ ಒಗಟು ನೋಡಿ. ನನ್ನಲ್ಲಿ ನೀರಿದೆ, ನನ್ನ ಬಣ್ಣ ನೀಲಿ ಮತ್ತು ಜೀವಿಗಳು ವಾಸಿಸುವ ಏಕೈಕ ಗ್ರಹ ನಾನು ಯಾರು? ಅಂದರೆ ನಾನ್ಯಾರು? ಏಕೈಕ ಗ್ರಹ ನಾನು, ನಾನ್ಯಾರು? ಅಂದರೆ ಇದರಲ್ಲಿ ನೀರಿದೆ, ಬಣ್ಣ ನೀಲಿ ಇದೆ, ಜೀವಿಗಳು ವಾಸಿಸುವಂತಹ ಏಕೈಕ ಗ್ರಹ ನಾನು ಅಂತ ಹೇಳುತ್ತೆ. ಅದ್ಯಾವುದು? ಅದು ಭೂಮಿ, ನಮ್ಮ ಭೂಮಿ. ಕ್ವೆಶನ್ 3, ಈ ಕೆಳಗಿನವುಗಳಲ್ಲಿ ಯಾವುದು ನಮ್ಮ ಸೌರವ್ಯೂಹದ ಸದಸ್ಯ ಅಲ್ಲ? ಅಂದರೆ ನಮ್ಮ ಸೌರಮಂಡಲದಲ್ಲಿರುವಂತಹ ಸದಸ್ಯ ಅಲ್ಲ. ಇದರಲ್ಲಿ ಸೀರಿಯಸ್, ಯಾಕೆಂದರೆ ಇದು ನಕ್ಷತ್ರ. ನಮ್ಮ ಸೌರಮಂಡಲದಲ್ಲಿ ಧೂಮಕೇತುಗಳು, ಕ್ಷುದ್ರಗ್ರಹಗಳು ಮತ್ತು ಇನ್ನಿತರ ಚಿಕ್ಕ ಆಕಾಶಕಾಯಗಳು ಇದ್ದಾವೆ. ಈ ಸೀರಿಯಸ್ ಅದರಲ್ಲಿ ಇಲ್ಲ. ಪ್ರಶ್ನೆ 4, ಈ ಕೆಳಗಿನವುಗಳಲ್ಲಿ ಯಾವುದು ಸೂರ್ಯನ ಗ್ರಹ ಅಲ್ಲ? ಸೂರ್ಯನ ಗ್ರಹದಲ್ಲಿ ಅಂದರೆ ನಮ್ಮ ಸೋಲಾರ್ ಸಿಸ್ಟಮಲ್ಲಿ ಇರುವಂತಹ 8 ಪ್ಲ್ಯಾನೆಟ್ಸ್, ಅದರಲ್ಲಿ ಇರುವಂಥದ್ದು ಯಾವುದು ಅಲ್ಲ ಅಂತಂದರೆ ಪ್ಲೂಟೋ ಅಲ್ಲ. 5, ಧ್ರುವ ನಕ್ಷತ್ರ ಮತ್ತು ಸೀರಿಯಸ್ ಇವುಗಳಲ್ಲಿ ಯಾವುದು ಪ್ರಕಾಶಮಾನವಾದ ನಕ್ಷತ್ರ? ಇದರಲ್ಲಿ ಸೀರಿಯಸ್ ಅತಿ ಪ್ರಕಾಶಮಾನವಾದಂತಹ ನಕ್ಷತ್ರ. ಕ್ವೆಶನ್ ನಂಬರ್ 6, ಕಲಾಕಾರನೊಬ್ಬನು ರಚಿಸಿದ ಸೌರವ್ಯೂಹದ ಚಿತ್ರವನ್ನು ಚಿತ್ರ 12.2ರಲ್ಲಿ 12.12ರಲ್ಲಿ ನೀಡಲಾಗಿದೆ. ಗ್ರಹಗಳ ಅನುಕ್ರಮ ಜೋಡಣೆ ಸರಿಯಾಗಿದೆಯೇ? ಸರಿಯಾಗಿಲ್ಲದಿದ್ದಲ್ಲಿ ಕೊಟ್ಟಿರುವ ಬಾಕ್ಸ್ನಲ್ಲಿ ಚಿತ್ರದಲ್ಲಿನ ಸರಿಯಾದ ಕ್ರಮವನ್ನು ಬರೆಯಿರಿ. ಅಂದರೆ ಇಲ್ಲಿ ಒಬ್ಬ ಕಲಾಕಾರ ರಚಿಸಿದಂತಹ ಈ ಸೋಲಾರ್ ಸಿಸ್ಟಮ್, ಈ ಸೌರವ್ಯೂಹದ ಚಿತ್ರವನ್ನು 12.12ರಲ್ಲಿ ಕೊಟ್ಟಿದ್ದಾರೆ. ಈ ಕೊಟ್ಟಿರುವಂಥವುಗಳಲ್ಲಿ ಅವು ಸರಿಯಾಗಿದ್ದಾವ ಅಥವಾ ಇಲ್ಲದೇ ಇದ್ದರೆ ಅವುಗಳನ್ನು ಸರಿಯಾದ ಕ್ರಮದಲ್ಲಿ ಬರೆಯಿರಿ ಅಂತ ಹೇಳಿದ್ದಾರೆ.
ಸೊ ಇಲ್ಲಿ ನೋಡಿ, ಮೊದಲನೇದು 1 ಅಂದರೆ ಅದು ಯಾವುದು? ಬುಧ. ಎರಡನೇದು ನೀಲಿ ಗ್ರಹ, ಅದ್ಯಾವುದು? ನಮ್ಮ ಭೂಮಿ. ಅದಕ್ಕೆ ನಾವು ಸೀರಿಯಲ್ ನಂಬರನ್ನು ಕೊಟ್ಟಿದ್ದೀನಿ, ಇಲ್ಲಿ ಅದರ ಹೆಸರುಗಳನ್ನು ಕೊಟ್ಟಿದ್ದೀನಿ. ಸೊ ನೀವು ಅದನ್ನು ಈ ರೀತಿ ಬರ್ಕೊಳ್ಳಿ. ಯಾಕೆಂದರೆ ಈಗ ಇಲ್ಲಿ 2 ಅಂತ ಕೊಟ್ಬಿಟ್ರೆ ಅದು ಅಲ್ಲ, ಯಾಕೆಂದರೆ ಇದು ನೀಲಿ ಗ್ರಹ ನಮ್ಮ ಭೂಮಿಯಾಗಿದೆ. 2 ಯಾವುದು? ಶುಕ್ರ. ಇಲ್ಲಿ 4 ಮಂಗಳ, 5 ಗುರುಗ್ರಹ, ಗುರುಗ್ರಹ ದೊಡ್ಡ ಗ್ರಹ, 7 ಯುರೇನಸ್, 6 ಶನಿ ಗ್ರಹ. ನೋಡಿ ಇಲ್ಲಿ ಉಂಗುರ ಇರುವಂತಹ ಗ್ರಹ ಶನಿ ಗ್ರಹ. ನೆಕ್ಸ್ಟ್ ಒನ್ ಲಾಸ್ಟಿಗಿರೋದು 8. ಇಲ್ಲಿ 1 ಮತ್ತು 8 ಅವು ಕರೆಕ್ಟಾಗಿದ್ದಾವೆ. ಇವು ಮಿಡಲ್ ಇರುವಂಥವು ಅವು ಸರಿಯಾಗಿಲ್ಲ. ಸೊ ಅವುಗಳನ್ನು ನೀಟಾಗಿ ನೋಡಿ ಬರೀರಿ. ಕ್ವಶನ್ ನಂಬರ್ 7, ನಕ್ಷತ್ರಗಳಿರುವ ರಾತ್ರಿ ಆಕಾಶದ ಒಂದು ಭಾಗವನ್ನು ಚಿತ್ರ 12.13ರಲ್ಲಿ ತೋರಿಸಲಾಗಿದೆ. ಎಚ್ಚರಿಕೆಯಿಂದ ನೋಡಿ ಮತ್ತು ವಿನ್ಯಾಸಗಳನ್ನು ರೂಪಿಸುವ ನಕ್ಷತ್ರಗಳ ಗುಂಪುಗಳನ್ನು ಗುರುತಿಸಿ. ಬಿಗ್ ಡಿಪ್ಪರ್ ಮತ್ತು ಲಿಟಲ್ ಡಿಪ್ಪರ್ ಈ ವಿನ್ಯಾಸಗಳಲ್ಲಿನ ನಕ್ಷತ್ರಗಳನ್ನು ಸೇರಿಸಲು ಗೆರೆಗಳನ್ನು ಎಳೆಯಿರಿ ಮತ್ತು ಅವುಗಳನ್ನು ಹೆಸರಿಸಿ. ಧ್ರುವ ನಕ್ಷತ್ರವನ್ನು ಗುರುತಿಸಿ ಮತ್ತು ಹೆಸರು ಬರೆಯಿರಿ. ಸಹಾಯಕ್ಕಾಗಿ ನೀವು ಚಿತ್ರ 12.4 ಪರಾಮರ್ಶಿಸಬಹುದು. ನೋಡಿ, ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ನಾವು 12.4 ಆ ಚಿತ್ರವನ್ನು ನೋಡಿ, ಇಲ್ಲಿ ನೋಡಿ ಈ ರೀತಿ ಈ ಚುಕ್ಕಿಗಳನ್ನು ಸೇರಿಸಿದರೆ ಇದು ಬಿಗ್ ಡಿಪ್ಪರ್ ಆಗತ್ತೆ. ನೆಕ್ಸ್ಟು ಈ ಚುಕ್ಕಿಗಳನ್ನು ನೋಡಿ ಈ ರೀತಿ ಸೇರಿಸಿ ಇದನ್ನು ಈ ರೀತಿ ಸೇರಿಸಿದರೆ ಇದು ಲಿಟಲ್ ಡಿಪ್ಪರ್ ಆಗತ್ತೆ. ಸೊ ನಾವು ಈ ಚಿತ್ರವನ್ನು ಬಿಡಿಸ್ಲಿಕ್ಕೆ 12.4 ಒಂದು ಸಾರಿ ನೋಡ್ಕೊಂಬರೋಣ. ಎಸ್, ಇಲ್ಲಿ 12.4 ಇದೆ ನೋಡಿ. ಅಲ್ಲಿ ಆ ಚಿತ್ರದಲ್ಲಿ ನಮಗೆ ಈ ರೀತಿ ಡಾಟ್ಸ್ಗಳನ್ನು ಕೊಟ್ಟಿದ್ದಾರೆ. ನಾವು ಈ ಚಿತ್ರವನ್ನು ನೋಡಿಕೊಂಡು ಅದನ್ನು ನೀವು ನೀಟಾಗಿ ನಿಮ್ಮ ನೋಟ್ ಪುಸ್ತಕದಲ್ಲಿ ಇದೇ ರೀತಿ ಬಿಡಿಸ್ಕೊಳ್ಳಿ. ಇಲ್ಲಿ ನೋಡಿ, ಈ ರೀತಿ ಈ 4 ಮತ್ತು ಈ 3 ಚುಕ್ಕೆಗಳನ್ನು ಈ ರೀತಿ ಸೇರಿಸಿದ್ದಾರೆ. ಇದು ಬಿಗ್ ಡಿಪ್ಪರ್. ಮತ್ತು ಅಲ್ಲಿ ತೋರಿಸಿದ ಹಾಗೆ ಈ 4 ಚುಕ್ಕೆಗಳು ಮತ್ತು ಇಲ್ಲಿ ಕೆಳಗಿರುವಂತಹ 3 ಚುಕ್ಕೆಗಳನ್ನು ಸೇರಿಸಿ ಲಿಟಲ್ ಡಿಪ್ಪರನ್ನು ಬಿಡಿಸಬಹುದು. ಅವರು ನಮಗೆ ಧ್ರುವ ನಕ್ಷತ್ರವನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಕೊಟ್ಟಿದ್ದಾರಲ್ಲ, ಇದು ಧ್ರುವ ನಕ್ಷತ್ರ. ನೀವು ನಿಮ್ಮ ನೋಟ್ ಪುಸ್ತಕದಲ್ಲೂ ಸಹ ಇದೇ ರೀತಿಯಾಗಿ ಈ ಚಿತ್ರವನ್ನು ನೋಡಿ ನೀಟಾಗಿ ಬರೀರಿ.
ಕ್ವೆಶನ್ ನಂಬರ್ 8, ರಾತ್ರಿ ಆಕಾಶದ ಒಂದು ಭಾಗವನ್ನು 12.14ರಲ್ಲಿ ತೋರಿಸಲಾಗಿದೆ, ಇಲ್ಲಿ ಕೊಡಲಾಗಿದೆ. ಓರಿಯನ್ಗಾಗಿ ರೇಖೆಗಳನ್ನು ಎಳೆದು ನಕ್ಷತ್ರಗಳನ್ನು ಸೇರಿಸಿ ಮತ್ತು ಸೀರಿಯಸ್ ನಕ್ಷತ್ರವನ್ನು ಗುರುತಿಸಿ ಹೆಸರು ಬರೆಯಿರಿ. ಇದಕ್ಕಾಗಿ ನೀವು ಚಿತ್ರ 12.3ಯನ್ನು ಪರಾಮರ್ಶಿಸಬಹುದು. ಅಂದರೆ ಇಲ್ಲೂ ಸಹ ನಾವು 12.3ಯನ್ನು ನೋಡಿಬಿಟ್ಟು ಇಲ್ಲಿ ಬಿಡಿಸಬಹುದು. ಆಮೇಲೆ ಇಲ್ಲಿ ಸೀರಿಯಸ್ ನಕ್ಷತ್ರವನ್ನು ಗುರುತಿಸಿ ಅದನ್ನು ಬರಿಬೇಕು. ಎಸ್, ಇದು ಚಿತ್ರ 12.3. ಅಲ್ಲಿ ನಮ್ಮ ಕ್ವೆಶನಲ್ಲಿ ಕೊಟ್ಟಿರೋದ್ರಲ್ಲಿ ನಾವು ಇದನ್ನು ಮಾತ್ರ ಅಲ್ಲಿ ಬಿಡಿಸ್ಬೇಕು. ಅಂದರೆ ಈ ಚುಕ್ಕೆಗಳನ್ನು ಮಾತ್ರ ನಾವು ಅಲ್ಲಿ ಸೇರಿಸಿ ಈ ರೀತಿ ಕ್ಯಾನಿಸ್ ಮೇಜರನ್ನು ಈ ರೀತಿ ಬಿಡಿಸಿ ಇಲ್ಲಿ ಕೊಟ್ಟಿದ್ದಾರಲ್ಲ ಸೀರಿಯಸ್ ನಕ್ಷತ್ರ, ಈ ರೀತಿ ನೀವು ಅಲ್ಲಿ ಈಗ ನಾನು ತೋರಿಸಿದರೆ ನಿಮಗಲ್ಲಿ ಪೆನ್ನಿಂದ ನಿಮ್ಗೆ ಸರಿಯಾಗಿ ಕಾಣಿಸಲ್ಲ, ಹಾಗಾಗಿ ಇದೇ ಚಿತ್ರವನ್ನು ತೋರಿಸಿದ್ದೀನಿ. ನೀವು ಇದೇ ಚಿತ್ರವನ್ನು ನೋಡಿ ಅಲ್ಲಿ ಕ್ವೆಶನ್ನಲ್ಲಿ ಕೊಟ್ಟಿರುವಂಥ ಚುಕ್ಕೆಗಳನ್ನು ಸೇರಿಸಿ ನಿಮ್ಗೆ ಇದೇ ರೀತಿ ಬರುತ್ತೆ. ಮತ್ತು ಇದೇ ರೀತಿ ಸೀರಿಯಸ್ ನಕ್ಷತ್ರವನ್ನು ಕೂಡ ಗುರುತು ಮಾಡಿ. ಕ್ವೆಶನ್ ನಂಬರ್ 9, ನಕ್ಷತ್ರಗಳು ಮುಂಜಾನೆ ಮರೆಯಾಗುವುದನ್ನು ಮತ್ತು ಮುಸ್ಸಂಜೆಯಲ್ಲಿ ಕಾಣಿಸಿಕೊಳ್ಳುವುದನ್ನು ನೀವು ನೋಡಬಹುದು. ಹಗಲಿನಲ್ಲಿ ನಾವು ನಕ್ಷತ್ರಗಳನ್ನು ನೋಡಲು ಸಾಧ್ಯವಿಲ್ಲ ಏಕೆ ಎಂದು ವಿವರಿಸಿ. ಹಾಗಾದರೆ ನಾವು ಯಾಕೆ ಹಗಲಿನಲ್ಲಿ ನಕ್ಷತ್ರಗಳನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ ಅಂತಂದರೆ, ಹಗಲಿನ ಸಮಯದಲ್ಲಿ ಸೂರ್ಯನ ತೀವ್ರ ಪ್ರಖರತೆಯಿಂದಾಗಿ ಇತರ ನಕ್ಷತ್ರಗಳನ್ನು ವೀಕ್ಷಿಸಲು ಸಾಧ್ಯವಾಗುವುದಿಲ್ಲ. ಜೊತೆಗೆ ಸೂರ್ಯ ಇತರ ನಕ್ಷತ್ರಗಳಿಗಿಂತ ನಮಗೆ ಹೆಚ್ಚು ಹತ್ತಿರವಾಗಿರುವುದರಿಂದ, ಅಂದರೆ ಬೇರೆ ನಕ್ಷತ್ರಗಳಿಗೆ ಹೋಲಿಸಿದರೆ ಸೂರ್ಯನೂ ಸಹ ಒಂದು ನಕ್ಷತ್ರ, ಹೌದಾ? ಆದರೆ ಈ ಸೂರ್ಯ ನಮಗೆ ತುಂಬ ಹತ್ತಿರದಲ್ಲಿರುವುದರಿಂದ ಅದು ನಕ್ಷತ್ರಗಳಿಗಿಂತ ದೊಡ್ಡದಾಗಿ ಕಾಣುತ್ತದೆ. ಹೆಚ್ಚು ಹತ್ತಿರವಿರುವ ಈ ಸೂರ್ಯ ಎಂಬ ನಕ್ಷತ್ರವು ಬೇರೆ ಕೆಲವು ನಕ್ಷತ್ರಗಳಿಗಿಂತ ಚಿಕ್ಕದಾಗಿದ್ದರೂ ಅದು ನಮಗೆ ಹತ್ತಿರವಿರುವುದರಿಂದ ಅದರ ಪ್ರಖರ ಬೆಳಕಿನಿಂದಾಗಿ ಬೇರೆ ನಕ್ಷತ್ರಗಳು ನಮಗೆ ಕಾಣುವುದಿಲ್ಲ. ಮುಸ್ಸಂಜೆಯಲ್ಲಿ ಸೂರ್ಯ ಮುಳುಗಿ ಆಕಾಶವು ಕತ್ತಲೆಯಾದಾಗ ನಕ್ಷತ್ರಗಳು ಗೋಚರಿಸುತ್ತವೆ.
ಕ್ವಶನ್ ನಂಬರ್ 10, ನಿರ್ಮಲ ರಾತ್ರಿ ಆಕಾಶದಲ್ಲಿ 2ರಿಂದ 3 ಗಂಟೆಗಳ ಅವಧಿಯಲ್ಲಿ 3ರಿಂದ 4 ಬಾರಿ ಬಿಗ್ ಡಿಪ್ಪರನ್ನು ವೀಕ್ಷಿಸಲು ಪ್ರಯತ್ನಿಸಿ. ಪ್ರತಿ ಬಾರಿಯೂ ಧ್ರುವ ನಕ್ಷತ್ರವನ್ನು ಗುರುತಿಸಿ. ಬಿಗ್ ಡಿಪ್ಪರ್ ಚಲಿಸಿದ ಹಾಗೆ ಕಾಣುತ್ತಿದೆಯೇ? ಪ್ರತಿ ಬಾರಿಯೂ ಸಮಯವನ್ನು ನಮೂದಿಸಿ. ಇದನ್ನು ವಿವರಿಸುವ ರೇಖಾಚಿತ್ರವನ್ನು ಬರೆಯಿರಿ. ನೀವು ರಾತ್ರಿ 2ರಿಂದ 3 ಗಂಟೆಗಳ ಅವಧಿಯಲ್ಲಿ ಆ ಟೈಮಲ್ಲಿ ನೀವು ಈ ಬಿಗ್ ಡಿಪ್ಪರನ್ನು ನೋಡಲಿಕ್ಕೆ ಟ್ರೈ ಮಾಡಿ, ಅಲ್ಲಿ ಧ್ರುವ ನಕ್ಷತ್ರವನ್ನು ಗುರುತಿಸಿ, ನಿಮಗೆ ಅಲ್ಲಿ ಮೂಡಿ ಬಂದಂತಹ ಆ ರೇಖಾಚಿತ್ರವನ್ನು ಬರೀರಿ ಅಂತ ಹೇಳಿದ್ದಾರೆ. ಸೊ ಇದನ್ನು ಟ್ರೈ ಮಾಡಿ. ಕ್ವಶನ್ ನಂಬರ್ 11, ರಾತ್ರಿ ಆಕಾಶವನ್ನು ಕಲ್ಪಿಸಿಕೊಂಡು ಒಂದು ಕವನ ಅಥವಾ ಕಥೆ ಬರೆಯಿರಿ. ನಿಮಗೆ ಕವನ ಇಷ್ಟ ಆದರೆ ಕವನ ಬರೀರಿ, ಇಲ್ಲ ಅಂದರೆ ಕಥೆಯನ್ನು ಬರೀರಿ. ಸೊ ನಾನಿಲ್ಲಿ ಒಂದು ಸಿಂಪಲ್ ಕವನವನ್ನು ಬರೆದಿದ್ದೀನಿ. ರಾತ್ರಿಯ ನಿಶಬ್ದ ನಿಲಯದಲ್ಲಿ ನಿನ್ನ ನೆನಪುಗಳು ತಾರೆಗಳಾದವು. ಪ್ರತಿ ಮಿನುಗು ಒಂದು ನಗು, ಪ್ರತಿ ನೆರಳು ನಿನ್ನ ನಿಟ್ಟುಸಿರು. ಚಂದ್ರನು ಮೌನದ ಸಾಕ್ಷಿಯಾಗಿ ನನ್ನ ಹೃದಯದ ಮಾತು ಕೇಳುತ್ತಾನೆ. ನಿನ್ನ ದೂರದ ನೋಟವಂತೆ ಅವನು ಕೂಡ ತಲುಪದ ಬೆಳಕು. ಇದು ರಾತ್ರಿ ಆಕಾಶ. ಈ ರಾತ್ರಿ ಆಕಾಶವನ್ನು ನೀವು ಇದೇ ರೀತಿ ಬರೀಬೇಕು ಅಂತ ಏನೂ ಇಲ್ಲ. ನೀವು ತುಂಬ ಚೆನ್ನಾಗಿಯೇ ಕವನಗಳನ್ನು ಬರೀತೀರಿ. ಕವನ ಅಥವಾ ಕಥೆಯನ್ನು ಬರೀರಿ. ಸೊ ಇಲ್ಲಿವರೆಗೆ ನಾವು ಈ ಭೂಮಿಯಿಂದ ಆಚೆಗೆ ಪಾಠದ ಪ್ರಶ್ನೋತ್ತರಗಳನ್ನು ನೋಡಿದ್ದೀವಿ. ನಿಮಗೂ ಅರ್ಥ ಆಗಿದೆ ಅಂತ ಅಂದ್ಕೊಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು. ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಡಿ. Thank you all.